ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಆಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಮತ್ತು ರಿಮೈಂಡರ್ ಅಂತಲೂ ಕೂಡ ಹೇಳ್ಬೋದು. ಇವತ್ತಿನಿಂದ ಹಲವಾರು ಬದಲಾವಣೆಗಳು, ಜುಲೈ 1ರಿಂದ ಹಲವಾರು ಬದಲಾವಣೆಗಳು ಏರ್ಪಡ್ತಾ ಇದೆ ನಮ್ಮ ದೇಶದಲ್ಲಿ. ಹಾಗಾಗಿ ಹಲವಾರು ಬದಲಾವಣೆಗಳನ್ನು ಒಂದೇ ಆಡಿಯೋದಲ್ಲಿ ನಾನು ಚಿಕ್ಕದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆದಂಥ ಆಡಿಯೋ ಇದು. ಎಲ್ಲರೂ ಕೂಡ ಕರೆಕ್ಟಾಗಿ ಕೇಳಿಸ್ಕೊಂಡು, ತುಂಬ ಜನಕ್ಕೆ ಇದರ ಬಗ್ಗೆ ಮಾಹಿತಿ ಇರೋದಿಲ್ಲ. ನನ್ನ ಒಂದು ರಿಕ್ವೆಸ್ಟ್, ಎಲ್ಲರಿಗೂ ಕೂಡ ಇದನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತ ಹೇಳ್ತಾ, ಜುಲೈ 1ರಿಂದ ಹಲವು ಬದಲಾವಣೆಗಳು. ಹಾಗಾದರೆ ಏನಿದು ಬದಲಾವಣೆಗಳು ಅಂತ ಒಂದು ಅಂಶಗಳನ್ನು ಗಮನಿಸ್ತಾ ಹೋದರೆ, ಭಾರತೀಯ ಗ್ರಾಹಕರು, ಅದರಲ್ಲೂ ವಿಶೇಷವಾಗಿ ರೈಲಲ್ಲಿ ಪ್ರಯಾಣ ಮಾಡೋರು, ದಿನ ಬೆಳಗಾದರೆ ನಮಗೆ ಗೊತ್ತು ಬೇಕಾದಷ್ಟು ರೈಲು ಪ್ರಯಾಣ ಮಾಡ್ತಾ ಇರ್ತಾರೆ. ಮತ್ತು ಬ್ಯಾಂಕ್ ವ್ಯವಹಾರ ಸಂಬಂಧಪಟ್ಟಂತೆ 100ಕ್ಕೆ ಆಲ್ಮೋಸ್ಟ್ 90% ಜನರು ಬ್ಯಾಂಕ್ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ದಿನ ಬೆಳಗಾದರೆ ಆ ವ್ಯವಹಾರಗಳು ನಡೀತಾನೆ ಇರುತ್ತೆ. 2025ರ ಜುಲೈ ತಿಂಗಳ ಆರಂಭದಿಂದ ಈ ವಿಷಯಗಳಿಗೆಲ್ಲ ಸುಮಾರು ವಿಷಯಗಳಿಗೆ ಸಂಬಂಧಪಟ್ಟಾಗೆ ಮಹತ್ವದ ಒಂದು ಆರ್ಥಿಕ ಮತ್ತು ಸೇವಾ ಸಂಬಂಧಿ ಬದಲಾವಣೆಗಳಾಗ್ತಾ ಇದೆ. ಅದರಲ್ಲೂ ಆಧಾರ್ ನಮಗೆಲ್ಲರಿಗೂ ಗೊತ್ತು, ವೆರಿ ವೆರಿ ಇಂಪಾರ್ಟೆಂಟ್. ಈಗಿನ ಕಾಲದಲ್ಲಿ ಆಧಾರ್ ಕಾರ್ಡ್ ಅನ್ನುವಂಥದ್ದು ಅದು ಪ್ರತಿಯೊಂದಕ್ಕೂ ಕೂಡ ಅದು ಬೇಕಾಗುವಂಥದ್ದು, ಕಾನ್ಸೆಪ್ಟ್ ಇರುವಂಥದ್ದು. ಈಗ ಯಾಕೆ ಜುಲೈ 1ರಿಂದ ಅದು ಹೆಚ್ಚು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳಿದರೆ, ಒಂದು ಪ್ರಥಮವಾಗಿ ನಾನು ಹೇಳ್ತಿರುವಂಥ ಒಂದು ಪ್ರಥಮ ಪಾಯಿಂಟ್ ಅಂದರೆ ಆನ್ಲೈನ್ ತತ್ಕಾಲ್ ಬುಕ್ಕಿಂಗ್, ಆ ರೈಲ್ವೆಗೆ ಸಂಬಂಧಪಟ್ಟದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇದು ನಾನು ಆವಾಗಲೇ ಮೆನ್ಷನ್ ಮಾಡಿದ್ದೀನಿ, ಬೇಕಾದಷ್ಟು ರೈಲ್ವೆ ಬುಕ್ಕಿಂಗ್ಗಳನ್ನು ಮಾಡ್ತಾರೆ. ಬಟ್ ಈಗ ಬುಕ್ಕಿಂಗ್ ಮಾಡಬೇಕಾದ್ರೆ ಭಾರತೀಯ ರೈಲ್ವೆಯ IRCTC website ಮತ್ತು ಮೊಬೈಲ್ ಆ್ಯಪ್ ಮೂಲಕ ತತ್ಕಾಲ್ ಟಿಕೆಟ್ ಬುಕ್ಕಿಂಗ್ ಮಾಡೋದಕ್ಕೆ ಜುಲೈ 1ರಿಂದ ಆಧಾರ್ ದೃಢೀಕರಣ ಕಡ್ಡಾಯವಾಗುತ್ತೆ. ಇದುವರೆಗೂ ಕೂಡ ಅದು ಕಡ್ಡಾಯವಾಗಿರಲಿಲ್ಲ, ಇನ್ನೂ ಕಡ್ಡಾಯವಾಗಿರುತ್ತೆ. ಪ್ರಯಾಣಿಕರು ತಮ್ಮ IRCTC ಪ್ರೊಫೈಲ್ಗೆ ಆಧಾರ್ ಲಿಂಕ್ ಮಾಡಿ ದೃಢೀಕರಿಸಬೇಕು. ದೃಢೀಕರಿಸಿಕೊಂಡ್ರೆ ಮಾತ್ರ ತತ್ಕಾಲ್ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು, ಇದರ ಜೊತೆಗೆ ಬುಕ್ಕಿಂಗ್ ವಿಂಡೋ ಆರಂಭವಾದ ಮೊದಲ 30 ನಿಮಿಷಗಳಲ್ಲಿ ಅಧಿಕೃತ ಏಜೆಂಟ್ಗಳು ತತ್ಕಾಲ್ ಟಿಕೆಟ್ ಬುಕ್ ಮಾಡುವುದನ್ನು ಕೂಡ ನಿಷೇಧಿಸಲಾಗುವುದು. ಇನ್ ಕೇಸ್ ಇದರ ಆಗಲಿಲ್ಲ ಅಂದರೆ CRS ಕೌಂಟರ್ಗಳಲ್ಲಿ ಮತ್ತು ಏಜೆಂಟ್ಗಳ ಮೂಲಕ ಬುಕ್ ಮಾಡಲಾದ ತತ್ಕಾಲ್ ಟಿಕೆಟ್ಗಳಿಗೂ ಜುಲೈ ಮಧ್ಯಭಾಗದಿಂದ OTP ದೃಢೀಕರಣ ಕೂಡ ಅಗತ್ಯವಾಗಿ ಮಾಡ್ಕೋಬೇಕಾಗತ್ತೆ. ಇದು ಇಂಪಾರ್ಟೆಂಟಾಗಿ ರೈಲ್ವೆ ಟಿಕೆಟ್ಗಳನ್ನು ಬುಕ್ ಮಾಡೋರಿಗಿರುವಂಥ ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತಿಂದ ಸ್ಟಾರ್ಟ್ ಆಗತ್ತಿದ್ದು. ಇನ್ನೊಂದು, ರೈಲ್ವೆ ಪ್ರಯಾಣ ದರದಲ್ಲೂ ಕೂಡ ಬೆಲೆಯನ್ನು ಏರಿಕೆ ಮಾಡಲಾಗಿದೆ. ದೇಶಾದ್ಯಂತ ರೈಲು ಪ್ರಯಾಣ ದರವು ಕೂಡ ಜುಲೈ 1ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ. ಪ್ರತಿ ಕಿಲೋಮೀಟರ್ಗೆ ಸಾಮಾನ್ಯ ರೈಲುಗಳ ಎರಡನೇ ಶ್ರೇಣಿ ಬೋಗಿಗಳಲ್ಲಿ ಅರ್ಧ ಪೈಸೆ ಮತ್ತು ಮೇಲ್ ಮತ್ತು ಎಕ್ಸ್ಪ್ರೆಸ್ ರೈಲುಗಳ ಸ್ಲೀಪರ್ ಕೋಚ್ ಅಂತ ನಾವೇನು ಹೇಳ್ತೀವಲ್ಲ ಅದರಲ್ಲಿ 1 ಪೈಸೆ ಮತ್ತು AC ಇದರುಗಳಲ್ಲಿ 2 ಪೈಸೆ ಏರಿಕೆ ಆಗುವಂಥ ಒಂದು ಒಂದು ಸಂಭವನೀಯತೆ ಇದೆ. ಇವತ್ತಿಂದ ಅದು ಏರಿಕೆ ಆಗುವಂಥ ಒಂದು ಸೂಚನೆಗಳು ಕೂಡ ಇದೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್, GST ನಿಯಮ ಕೂಡ ಬದಲಾವಣೆ ಆಗ್ತಾ ಇದೆ. ಜುಲೈ 1 ಇವತ್ತು GST ಇದ್ರ ಕೂಡ ಬದಲಾವಣೆ ಆಗ್ತಾ ಇದೆ. ಇದರಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂದರೆ, ನಮೂನೆ 3B ಮೂಲಕ GSTಯ ಮಾಸಿಕ ರಿಟರ್ನ್ಸ್ ಸಲ್ಲಿಸಿದರೆ ಈವರೆಗೆ ಅದನ್ನು ಪರಿಷ್ಕರಿಸೋದಕ್ಕೆ ಅವಕಾಶ ಇರ್ತಾ ಇತ್ತು. ಪುನಃ ಅದನ್ನು ಎಡಿಟ್ ಮಾಡಿ ಪರಿಷ್ಕರಣೆ ಮಾಡೋದಕ್ಕೆ ಮತ್ತೆ ಅವಕಾಶ ಇರ್ತಾ ಇತ್ತು. ಆದರೆ ಜುಲೈನಿಂದ ಹಾಗೆ ಮಾಡೋಕ್ಕೆ ಅವಕಾಶ ಇಲ್ಲ. ಈ 1ನೇ ತಾರೀಕಿನ ಹಾಗೆ ಮಾಡೋದಕ್ಕೆ ಅವಕಾಶ ಇಲ್ಲ. 3 ವರ್ಷ ಬಾಕಿ ಉಳಿಸಿಕೊಂಡಿರುವ ತೆರಿಗೆ ಪಾವತಿದಾರರು ಮಾಸಿಕ ಅಥವಾ ವಾರ್ಷಿಕ GST return ಸಲ್ಲಿಸುವುದಕ್ಕೂ ಜುಲೈನಿಂದ ಅವಕಾಶ ನೀಡುವುದಿಲ್ಲ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿರುವಂಥದ್ದು, ಈ 1ನೇ ತಾರೀಕಿಂದ ಸ್ಟಾರ್ಟ್ ಆಗಿರುವಂಥದ್ದು. ಇನ್ನೊಂದು ಆಕ್ಸಿಸ್ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ATM ಖಾತೆ ಶುಲ್ಕ ಕೂಡ ಪರಿಷ್ಕರಣೆ ಮಾಡಿದೆ. ಆಕ್ಸಿಸ್ ಬ್ಯಾಂಕಲ್ಲಿ ಯಾರದ್ದೆಲ್ಲ ಒಂದು ಅಕೌಂಟ್ಸ್ ಇದೆ ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಷನ್ ಕೂಡ ಇದೆ. ಆಕ್ಸಿಸ್ ಬ್ಯಾಂಕ್ ಜುಲೈ 1ರಿಂದ ಉಳಿತಾಯ ಖಾತೆ, ಸೇವಿಂಗ್ಸ್ ಅಕೌಂಟ್ ನಾವೇನು ಹೇಳ್ತೀವಿ ಅದು, ಮತ್ತು NRI ಮತ್ತು ಟ್ರಸ್ಟ್ ಖಾತೆಗಳಿಗೆ ಪರಿಷ್ಕೃತ ಶುಲ್ಕಗಳನ್ನು ಕೂಡ ಜಾರಿಗೆ ಮಾಡ್ತಾ ಇದೆ ಆಕ್ಸಿಸ್ ಬ್ಯಾಂಕಲ್ಲೂ. ಮತ್ತು ATMಗಳಲ್ಲಿ ಉಚಿತ ವಹಿವಾಟಿನ ಮಿತಿಯನ್ನು ಕೂಡ, ಅದನ್ನು ಮಿತಿಯನ್ನು ದಾಟಿದವರಿಗೂ ಕೂಡ ಪ್ರತಿ ವಹಿವಾಟಿಗೆ 23 ರೂಪಾಯಿ, ಇಂತಿಷ್ಟು ವಹಿವಾಟು ಅಂತ ಇದೆ ಪ್ರತಿದಿನ ಕೂಡ ATMದು, ಅದನ್ನು ಕ್ರಾಸ್ ಮಾಡಿದರೆ ಪ್ರತಿ ವಹಿವಾಟಿಗೆ 23 ರೂಪಾಯಿ ಶುಲ್ಕವನ್ನು ಕೂಡ ವಿಧಿಸಲಾಗುತ್ತೆ. ಇದು ಮೊದಲು 21 ರೂಪಾಯಿ ಇತ್ತು, ಈಗ 2 ರೂಪಾಯಿ ಜಾಸ್ತಿಯಾಗಿ ಇವತ್ತಿಂದ 23 ರೂಪಾಯಿ ಆಗುತ್ತೆ. ಇನ್ನೊಂದು ಕ್ರೆಡಿಟ್ ಕಾರ್ಡ್ ಗ್ರಾಹಕರಿಗೂ ಕೂಡ ಒಂದು ಹೊಸ ಶುಲ್ಕ, ಮತ್ತೊಂದು ಹೊಸ ಅಪ್ಡೇಟ್ ಇವತ್ತಿಂದ ಆರಂಭವಾಗುವಂಥದ್ದು. ಕ್ರೆಡಿಟ್ ಕಾರ್ಡ್ ಇರುವವರಿಗೆ ತುಂಬ ಕಡೆ ನಾವು ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡಿಬಿಟ್ಟು ಬಿಸಿನೆಸ್ ವಹಿವಾಟುಗಳನ್ನು ಮಾಡ್ತೀವಿ ಇಡೀ ತಿಂಗಳು ಅಲ್ವಾ. ಹಾಗಾಗಿ ಕ್ರೆಡಿಟ್ ಕಾರ್ಡ್ ಇರುವವರಿಗೂ ಕೂಡ ಕೆಲವು ಪ್ರಮುಖ ಬ್ಯಾಂಕ್ಗಳು ತಮ್ಮ ಕ್ರೆಡಿಟ್ ಕಾರ್ಡ್ ಸೇವಾ ಶುಲ್ಕಗಳನ್ನು ಕೂಡ ಜುಲೈ 1ರಿಂದ ಪರಿಷ್ಕರಣೆ ಮಾಡ್ತಾ ಇದ್ದಾವೆ. ಕೆಲವು ಸೇವೆಗಳಿಗೆ 1% ಜಾಸ್ತಿ ಮಾಡ್ತಾ ಇದ್ದಾರೆ, ಕೆಲವು ಸೇವೆಗಳಿಗೆ ಪಾಯಿಂಟ್ಸ್ಗಳ ಮೇಲೆ ಡಿಪೆಂಡ್ ಆಗಿಬಿಟ್ಟು ಶುಲ್ಕಗಳನ್ನು ಮಾಡ್ತಾ ಇದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೊಂದು, ದಿನ ಬೆಳಗಾದರೆ ನಾವು ಪ್ರತಿಯೊಬ್ಬರು ಬೆಳಿಗ್ಗೆ ಎದ್ದ ತಕ್ಷಣ ನೋಡೋದು ಮೊಬೈಲ್. ವಾಟ್ಸಪ್ ನಿಯಮ ಕೂಡ ಬದಲಾವಣೆ ಆಗ್ತಾ ಇದೆ. ಜುಲೈ 1ರಿಂದ ವ್ಯಾಪಾರ ಉದ್ದೇಶ ಸಂದೇಶಗಳಿಗೆ 24 ಗಂಟೆಗಳ ಏನು ಕಾನ್ವರ್ಸೇಷನ್ ನಾವು ಮಾತಾಡೋ ಶುಲ್ಕ ವಿಧಿಸ್ತಾ ಇದ್ರು ಇಷ್ಟು ತನಕ, ವಾಟ್ಸಪ್ ಬಿಸ್ನೆಸ್ ಅಂತ ಹೇಳ್ತೀವಲ್ಲ, ಜೂನ್ 1ರಿಂದ ಪ್ರತಿ ಸಂದೇಶಕ್ಕೂ ಶುಲ್ಕವು ಸ್ಟಾರ್ಟ್ ಆಗುತ್ತೆ. ಇವತ್ತಿಂದ ಪ್ರತಿ ಸಂದೇಶಗಳು ಶುಲ್ಕ ಸ್ಟಾರ್ಟ್ ಆಗುತ್ತೆ. ಟೆಂಪ್ಲೇಟ್ ಒಳಗೊಂಡಂತೆ ಇರಬಹುದು, ಪ್ರತಿ ಸಂದೇಶಕ್ಕೂ ಪ್ರತ್ಯೇಕ ಶುಲ್ಕಗಳನ್ನು ಅನ್ವಯ ಮಾಡ್ತಾರೆ. ಮಾರ್ಕೆಟಿಂಗ್ ಇರ್ಬೋದು, ಯುಟಿಲಿಟಿಗಳಿರ್ಬೋದು, ಅಥೆಂಟಿಕೇಷನ್ ಇರದಂತೆ ಪ್ರತಿ ಸಂದೇಶದ ಪ್ರಕಾರ ಕೂಡ ಸ್ವೀಕರಿಸುವವರ ಸ್ಥಳದ ಆಧಾರದ ಮೇಲೆ ಈ ಶುಲ್ಕಗಳು ಬೇರೆ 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 ಆಗಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಇನ್ನೊಂದು ICICI ಬ್ಯಾಂಕ್ನಿಂದ ಕೂಡ ಹೊಸ ಸೇವಾ ಶುಲ್ಕ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಇದುವರೆಗೆ ಹೇಳಿದ ಪಾಯಿಂಟ್ಸ್ಗಳಲ್ಲದೆ ICICI ಬ್ಯಾಂಕಲ್ಲೂ ಕೂಡ ಜುಲೈ 1ರಿಂದ, ಅಂದರೆ ಇವತ್ತಿಂದ ಮೆಟ್ರೋ ನಗರಗಳು ATM ಬಳಕೆದಾರ ಎಲ್ಲ ATMಗಳಲ್ಲೂ ಕೂಡ 3 ಉಚಿತ ವಹಿವಾಟುಗಳನ್ನು ನಡೆಸಬಹುದು. ಅದಾದ ನಂತರ ಇನ್ನು ಹೆಚ್ಚಿನ ವಹಿವಾಟುಗಳನ್ನು ಮಾಡಿದರೆ ಅಲ್ಲಿ ಕೂಡ ಶುಲ್ಕವನ್ನು ವಿಧಿಸ್ತಾ ಇದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್. ಇನ್ನೊಂದು ಆದಾಯ ತೆರಿಗೆ ರಿಟರ್ನ್ಸ್ ಗಡುವು ಅಂತಲೂ ಕೂಡ ಹೇಳ್ಬೋದು.
2025-26ನೇ ಮೌಲ್ಯಮಾಪನ ವರ್ಷಕ್ಕೆ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸೋ ಗಡುವು ಜುಲೈ 31 ಇದ್ದಿದ್ದನ್ನು ಸೆಪ್ಟೆಂಬರ್ 15ರವರೆಗೆ ವಿಸ್ತರಣೆ ಮಾಡಿದ್ದಾರೆ. ಇವಾಗ ಜುಲೈ 31 ಏನು ರಿಟರ್ನ್ಸ್, IT returns ಇದ್ದಿದ್ದನ್ನು ಸೆಪ್ಟೆಂಬರ್ 31ರವರೆಗೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ವಿಸ್ತರಣೆಯಿಂದ ಆಲ್ಮೋಸ್ಟ್ ಹೆಚ್ಚುವರಿಯಾಗಿ 46 ದಿನಗಳು ಅಂತಲೇ ಹೇಳ್ಬೋದು ಲಭ್ಯವಾಗ್ತದೆ. ಆದರೆ ಈ ಆದಾಯ ತೆರಿಗೆ ಪೋರ್ಟಲ್ನಲ್ಲಿ ಗಡುವಿನ ದಿನಾಂಕ ಸಮೀಪದಲ್ಲಿ ಹೆಚ್ಚಿನ, I think ಸಿಕ್ಕಾಪಟ್ಟೆ ಜನರು ಅದನ್ನು ಇದು ಮಾಡಲಿಕ್ಕೋಸ್ಕರ ಅದನ್ನು ಆದಷ್ಟು ಬೇಗ ಸೆಪ್ಟೆಂಬರ್ ಏನು ದಿನ ಕೊಟ್ಟಿದ್ದು, ಡೆಡ್ಲೈನ್ ಕೊಟ್ಟಿದ್ದು, ಅದ್ರ ಒಳಗಡೆ ಮಾಡ್ಕೊಳ್ಳೋದು ಮಚ್ ಬೆಟರ್. ಇಲ್ಲಾಂದರೆ ಮತ್ತೆ ತುಂಬ ಎಲ್ಲರೂ ಒಂದೇ ಸಲ ಮಾಡಿದಾಗ ವೆಬ್ಸೈಟ್ ಸ್ಟಕ್ ಆಗ್ಬೋದು, ಇನ್ಫಾರ್ಮೇಷನ್ಗಳು ಸಿಗದೆ ಹೋಗ್ಬೋದು, ಆಗದೇ ಇರ್ಬೋದು. ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಮಾಡ್ಕೊಳ್ಳೋದು ಮಚ್ ಬೆಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್, ಹೊಸ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಡ್ಡಾಯ. ಇವಾಗ ನೀವೇನಾದರೂ ಪ್ಯಾನ್ ಕಾರ್ಡ್ ಯಾರಿಗಾದರೂ ಮಾಡ್ತಾ ಇದ್ದೀನಿ ಅಂತಂದರೆ, ಪ್ಯಾನ್ ಕಾರ್ಡ್ ಮಾಡಬೇಕಾದ್ರೆ ವೆರಿ ವೆರಿ ಇಂಪಾರ್ಟೆಂಟ್, ಹೊಸ ಪ್ಯಾನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಾಗ ಈವರೆಗೆ ಜನ್ಮ ದಿನಾಂಕ ದೃಢೀಕರಣಕ್ಕೆ ಜನ್ಮ ದಿನಾಂಕ ಇರೋ ಯಾವುದೇ ಒಂದು ಗುರುತಿನ ಚೀಟಿ ನೀಡಿದರೆ ಸಾಕಾಗ್ತಿತ್ತು. ಇನ್ನು ಮೇಲೆ ಜುಲೈ 1 ಇವತ್ತಿಂದ ಈ ಕೆಲಸಕ್ಕೆ ಆಧಾರ್ ಕಡ್ಡಾಯ. ಹೊಸ ಪ್ಯಾನ್ ಕಾರ್ಡ್ ಮಾಡಬೇಕಾದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು, ಇದು ಕಡ್ಡಾಯ ಮಾಡಿದ್ದಾರೆ. ಹಾಗಾಗಿ ಆಲ್ಮೋಸ್ಟ್ ತುಂಬ ಅಪ್ಡೇಟ್ಗಳು ಈ 1ನೇ ತಾರೀಕಿಂದ ಮತ್ತು ಕೆಲವೊಂದು RBI ಕೂಡ ಕೆಲವೊಂದು ರೂಲ್ಸ್ಗಳನ್ನು ಕೂಡ ತಂದಿದೆ 1ನೇ ತಾರೀಕಿಂದ ಇವತ್ತಿಂದ ಏನೆಲ್ಲ ಆಗಬೇಕು, ಏನು ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಇರುವುದಿಲ್ಲ. ಹಾಗಾಗಿ ಆದಷ್ಟು ಈ ಆಡಿಯೋವನ್ನು ಕೇಳಿದ ನಂತರ ಇದನ್ನು ನಿಮ್ಮಲ್ಲೇ ಇಟ್ಟುಕೊಳ್ಳದೆ ತುಂಬ ಜನಕ್ಕೆ ಶೇರ್ ಮಾಡಿ. ಅದರ ಅವಶ್ಯಕತೆ ಇದ್ದವರಿಗೆ, ಅದರ ಬಗ್ಗೆ ಗೊತ್ತಿಲ್ಲದಿದ್ದವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿಮಗೂ ಇದರ ಅವಶ್ಯಕತೆ ತುಂಬ ಇರ್ಬೋದು ಅಂತ ಹೇಳ್ತಾ ಈ ಒಂದು ಆಡಿಯೋವನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ ನಿರಂತರ ಸಪೋರ್ಟ್ ಇರಲಿ. Thank you, thank you so much.